ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಒಂದರಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷಕ್ಕೆ ಕೇಂದ್ರ ಬಜೆಟ್ ಅನ್ನ ಅನಾವರಣಗೊಳಿಸಲಿದ್ದಾರೆ. ಇದು ಸಂಭಾವ್ಯ ರಿಯಾಯಿತಿಗಳು ಮತ್ತು ತೆರಿಗೆ ಕಡಿತಗಳಿಗಾಗಿ ಸಂಬಳದಾರರ ನಿರೀಕ್ಷೆಯನ್ನ ಹೆಚ್ಚು ಮಾಡಿದೆ. ಈ ಪ್ರಕಟಣೆಯು ಹೊಸ ತೆರಿಗೆ ಪದ್ಧತಿಯಲ್ಲಿ ಗಮನಾರ್ಹ ಮಾರ್ಪಾಡುಗಳನ್ನ ತರಲು ನಿರೀಕ್ಷಿಸಲಾಗಿದೆ. ಸಂಭಾವ್ಯವಾಗಿ ವಾರ್ಷಿಕ ಆದಾಯವು ಹತ್ತು ಲಕ್ಷದವರೆಗಿನ ತೆರಿಗೆ ವಿನಾಯಿತಿ ಮತ್ತು ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷದ ನಡುವಿನ ಆದಾಯಕ್ಕೆ ಹೊಸ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಸ್ಲಾಬ್ ಅನ್ನ ಪರಿಚಯ ಮಾಡುವುದು. ಇನ್ನು ಬಿಸ್ನೆಸ್ ಸ್ಟ್ಯಾಂಡರ್ಡ್ ವರದಿಯ ಪ್ರಕಾರ ತೆರಿಗೆದಾರರ ಮೇಲಿನ ಆರ್ಥಿಕ ಹೊರೆಯನ್ನ ಸರಾಗಗೊಳಿಸುವ ಗುರಿಯನ್ನ ಹೊಂದಿರುವ ಎರಡು ತೆರಿಗೆ ಆಡಳಿತಗಳ ಅಡಿಯಲ್ಲಿ ವ್ಯಕ್ತಿಗಳು ಈ ಹೊಂದಾಣಿಕೆಯನ್ನ ತೀವ್ರವಾಗಿ ನಿರೀಕ್ಷಿಸುತ್ತಾರೆ. ಹೊಸ ತೆರಿಗೆ ಪದ್ಧತಿ ಪ್ರಸ್ತುತ ರಚನೆಯ ಪ್ರಕಾರ ವಾರ್ಷಿಕವಾಗಿ ರೂಪಾಯಿ ಏಳು ಪಾಯಿಂಟ್ ಏಳು ಐದು ಲಕ್ಷದವರೆಗೆ ಗಳಿಸುವ ವ್ಯಕ್ತಿಗಳು ತೆರಿಗೆ ಪಾವತಿಸಲು ಜವಾಬ್ದಾರರಾಗಿರುವುದಿಲ್ಲ. ರೂಪಾಯಿ ಎಪ್ಪತ್ತೈದು ಸಾವಿರ ಪ್ರಾಮಾಣಿತ ಕಡಿತಕ್ಕೆ ಧನ್ಯವಾದಗಳು. ಆದಾಗ್ಯೂ ರೂಪಾಯಿ ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಆದಾಯವು ಅತ್ಯಧಿಕ ತೆರಿಗೆ ಬ್ರಾಕೆಟ್ಗೆ ಸೇರುತ್ತೆ. ಇದು ಮೂವತ್ತು ಪರ್ಸೆಂಟ್ ದರವನ್ನ ಆಕರ್ಷಿಸುತ್ತದೆ. ನಾಗರಿಕರ ಮೇಲಿನ ತೆರಿಗೆ ಹೊರೆಯನ್ನ ಕಡಿಮೆ ಮಾಡೋಕೆ ಸರ್ಕಾರವು ಈ ಬದಲಾವಣೆಯನ್ನ ಆಲೋಚಿಸುತ್ತಿದೆ. ಸರ್ಕಾರದ ಮೂಲವು ಬಿಸ್ನೆಸ್ ಸ್ಟ್ಯಾಂಡರ್ಡ್ಗೆ ಬಹಿರಂಗಪಡಿಸಿದೆ. ನಾವು ಎರಡು ಆಯ್ಕೆಗಳನ್ನ ಮೌಲ್ಯಮಾಪನ ಮಾಡ್ತಿದ್ದೀವಿ. ನಮ್ಮ ಬಜೆಟ್ ಅನುಮತಿಸಿದ್ರೆ ನಾವು ಎರಡು ಕ್ರಮಗಳನ್ನ ಜಾರಿಗೊಳಿಸಬಹುದು. ರೂಪಾಯಿ ಹತ್ತು ಲಕ್ಷದವರೆಗೆ ಆದಾಯವನ್ನ ಗಳಿಸಬಹುದು, ಉಚಿತ ಮತ್ತು ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷದ ನಡುವಿನ ಆದಾಯಕ್ಕೆ ಇಪ್ಪತ್ತೈದು ಪ್ರತಿಶತ ಸ್ಲಾಬ್ ಅನ್ನ ಪರಿಚಯಿಸುತ್ತೇವೆ. ಈ ತೆರಿಗೆ ವಿನಾಯಿತಿಗಳ ಪರಿಣಾಮವಾಗಿ ಐವತ್ತು ಸಾವಿರ ಕೋಟಿ ಮತ್ತು ಒಂದು ಲಕ್ಷ ಕೋಟಿ ರೂಪಾಯಿಗಳ ನಡುವಿನ ಆದಾಯ ನಷ್ಟವನ್ನ ಭರಿಸಲು ಸರ್ಕಾರದ ಇಚ್ಛೆಯನ್ನ ಮೂಲವು ಉಲ್ಲೇಖಿಸಿದೆ. ಈ ಸಂಭಾವ್ಯ ನೀತಿ ಬದಲಾವಣೆಗಳ ಹಿನ್ನೆಲೆಯಲ್ಲಿ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕಿಂತ ಮುಂಚಿತವಾಗಿ ವ್ಯಾಪಕವಾದ ತೆರಿಗೆ ಸುಧಾರಣೆಗಳಿಗಾಗಿ ಶಿಫಾರಸನ್ನ ಮುಂದಿಟ್ಟಿದೆ. ತೆರಿಗೆದಾರರ ಪ್ರಯೋಜನಗಳ ನೈಜ ಮೌಲ್ಯವನ್ನ ಕಾಪಾಡಲು ಹಣದುಬ್ಬರಕ್ಕೆ ಸರಿಹೊಂದಿಸಲಾದ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನ ಐದು ಪಾಯಿಂಟ್ ಏಳು ಲಕ್ಷಕ್ಕೆ ಹೆಚ್ಚಿಸುವಂತೆ ನೀತಿ ಚಿಂತಕರ ಚಾವಡಿ ಸಲಹೆ ನೀಡಿದೆ. ಇದಲ್ಲದೆ ಜಿಟಿಆರ್ಐ ಸ್ಥಿರ ಕಡಿತಗಳು ಮತ್ತು ವಿನಾಯಿತಿಗಳ ವರ್ಧನೆಯನ್ನ ಪ್ರಸ್ತಾಪಿಸಿದೆ. ಇದು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಉಳಿತಾಯ ಬಡ್ಡಿಯ ಕಡಿತವನ್ನ ಹತ್ತು ಸಾವಿರದಿಂದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ತಕ್ಕೆ ಹೆಚ್ಚಿಸೋದು ಮತ್ತು ವಿಮಾ ಕಂತುಗಳು ಮತ್ತು ಭವಿಷ್ಯ ನಿಧಿ ಕೊಡುಗೆಗಳ ಕಡಿತವನ್ನ ಒಂದು ಪಾಯಿಂಟ್ ಐದು ಲಕ್ಷದಿಂದ ಎರಡು ಪಾಯಿಂಟ್ ಆರು ಲಕ್ಷಕ್ಕೆ ನವೀಕರಿಸುವುದು. ಈ ಸಲಹೆಗಳು ತೆರಿಗೆ ಸ್ಲ್ಯಾಬ್ಗಳು ಮತ್ತು ವಿನಾಯಿತಿಗಳನ್ನ ಹಣದುಬ್ಬರ ಸೂಚ್ಯಂಕಕ್ಕೆ ಒಳಪಡಿಸುವ ಗುರಿಯನ್ನ ಹೊಂದಿದೆ. ತೆರಿಗೆದಾರರು ಕೊಳ್ಳುವ ಶಕ್ತಿಯನ್ನ ಸುರಕ್ಷಿತವಾಗಿಸುತ್ತೆ. ಈ ಪ್ರಸ್ತಾವಿತ ಸುಧಾರಣೆಗಳು ಆಶಾವಾದವನ್ನ ಹುಟ್ಟುಹಾಕಿದ್ರು. ಬಹುಪಾಲು ಮಾರುಕಟ್ಟೆ ತಜ್ಞರು ಮನಿ ಕಂಟ್ರೋಲ್ ಮಾರ್ಕೆಟ್ ಪೋಲ್ ಪ್ರಕಾರ ಮುಂಬರುವ ಬಜೆಟ್ನಲ್ಲಿ ಬಂಡವಾಳ ಲಾಭದ ತೆರಿಗೆಯಲ್ಲಿ ಹೆಚ್ಚಳವನ್ನ ನಿರೀಕ್ಷಿಸುವುದಿಲ್ಲ. ನಿಧಾನಗತಿಯ ಬೆಳವಣಿಗೆಯ ನಡುವೆ ಬಳಕೆಯನ್ನ ಉತ್ತೇಜಿಸಲು ಸರ್ಕಾರವು ತೆರಿಗೆ ಕ್ರಮಗಳನ್ನ ಪರಿಚಯಿಸಬಹುದಾದರೂ ಆರ್ಥಿಕ ಪುನರುಜ್ಜೀವನ ಅಥವಾ ಗಳಿಕೆಯನ್ನ ಉತ್ತೇಜಿಸುವ ಮೇಲೆ ಬಜೆಟ್ನ ಪ್ರಭಾವವು ಕಡಿಮೆ ಇರುತ್ತದೆ ಅಂತ ಅವರು ಊಹಿಸುತ್ತಾರೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ವರ್ಷ ಬಂಡವಾಳ ಲಾಭದ ತೆರಿಗೆಯಲ್ಲಿ ಗಮನಾರ್ಹ ಬದಲಾವಣೆಗಳೊಂದಿಗೆ ತೆರಿಗೆದಾರರನ್ನ ಅಚ್ಚರಿಗೊಳಿಸೋದನ್ನ ತಪ್ಪಿಸಬಹುದು ಎಂಬ ವಿಶಾಲ ನಿರೀಕ್ಷೆಯನ್ನ ಈ ದೃಷ್ಟಿಕೋನವು ಒತ್ತಿ ಹೇಳ್ತಿದೆ. ರಾಷ್ಟ್ರವು ಯೂನಿಯನ್ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಔಪಚಾರಿಕ ಘೋಷಣೆಯಾಗಿ ಕಾಯುತ್ತಿರುವಾಗ ಈ ಪ್ರಸ್ತಾವಿತ ತೆರಿಗೆ ಹೊಂದಾಣಿಕೆಗಳು ಹೇಗೆ ಕಾರ್ಯರೂಪಕ್ಕೆ ಬರುತ್ತೆ ಮತ್ತು ವೈಯಕ್ತಿಕ ಹಣಕಾಸು ಮತ್ತು ವಿಶಾಲ ಆರ್ಥಿಕತೆ ಮೇಲೆ ಅವುಗಳ ಸಂಭಾವ್ಯ ಪ್ರಭಾವದ ಮೇಲೆ ಕೇಂದ್ರೀಕೃತವಾಗಿದೆ. ಇತ್ತೀಚಿನ ವ್ಯಾಪಾರ ಸುದ್ದಿಗಳು, ಬಜೆಟ್ ನವೀಕರಣಗಳು ಮತ್ತು ಹಣಕಾಸಿನ ಒಳನೋಟಗಳಿಗಾಗಿ ವ್ಯಕ್ತಿಗಳು ಮನಿ ಕಂಟ್ರೋಲ್ ಅನ್ನ ಅನುಸರಿಸಲು ಪ್ರೋತ್ಸಾಹಿಸಲಾಗುತ್ತೆ. ಇದು ವ್ಯಾಪಕ ಶ್ರೇಣಿಯ ಆರ್ಥಿಕ ವಿಷಯಗಳ ಕುರಿತು ತಜ್ಞರ ಅಭಿಪ್ರಾಯಗಳು ಮತ್ತು ವಿಶ್ಲೇಷಣೆಯನ್ನ ನೀಡುತ್ತದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.